ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಮಂಗಳವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ರಾತ್ರಿಯೆಲ್ಲ ಸ್ಟೌವನ್ನು ಒರೆಸಿದ್ದೆ, ಮತ್ತೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೊಂದು ಸಲ ನೀಟಾಗಿ ಒರೆಸ್ಕೊಳ್ತೀನಿ. ಯಾಕೆ ಅಂತಂದರೆ ಸ್ಟೌವನ್ನು ಹಚ್ಚೋ ಸಮಯದಲ್ಲಿ ಮತ್ತು ಇನ್ನೊಂದು ಸಲ ಒರೆಸ್ಕೊಳ್ಳುವಂಥ ಅಭ್ಯಾಸ ರೂಢಿ ಮಾಡ್ಕೊಂಡಿರೋದ್ರಿಂದ ಒರೆಸ್ಬಿಟ್ಟು ಸ್ಟೌವನ್ನು ಹಚ್ಚಿದ್ರೆ ಏನೋ ಒಂಥರ ಸಮಾಧಾನ. ಆ ಕಾರಣಕ್ಕೋಸ್ಕರ ಒರೆಸಿ ಮತ್ತೊಂದು ಸಲ ಹಚ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. Varamahalakshmi ಹಬ್ಬ ಬಂದೇ ಬಿಡ್ತು. ಎಲ್ಲ ಶಾಪಿಂಗ್ ಎಲ್ಲ ಮುಗ್ದಿರ್ಬೇಕಲ್ವ? ಇನ್ನು ಕನಸು ಕಾಣ್ತಾ ಇರ್ತೀವಿ, ಯಾವ ರೀತಿ ಅಮ್ಮಂಗೆ ಅಮ್ಮಂಗೆ ಶೃಂಗಾರ ಮಾಡೋದು, ಫಲಹಾರ ಏನು ಮಾಡಬೇಕು, ಬೆಳಗಿನ ತಿಂಡಿ ಮನೆಯವ್ರಿಗೆಲ್ಲ ಏನು ಮಾಡಬೇಕು, ಅಡುಗೆ ಏನು ಮಾಡ್ಕೋಬೇಕು, ಜೊತೆಗೆ ಆದಷ್ಟು ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೋಬೇಕು, ಸಿಂಪಲ್ಲಾಗಿರೋ ಕೆಲಸನ ಯಾವ ರೀತಿ ಜಾಸ್ತಿ ಕೆಲಸನ ಕಡಿಮೆ ರೀತಿಯಾಗಿ ಮಾಡ್ಕೋಬೇಕು, ಅಮ್ಮಂಗೆ ನೈವೇದ್ಯಕ್ಕೆ ಯಾವ ರೀತಿ ಮಾಡಬೇಕು, ತಟ್ಟೆಗೆ ಯಾವ ರೀತಿ ಹಣ್ಣು ಹಂಪ್ಲಗಳನ್ನು ತುಂಬಬೇಕು, ಈ ರೀತಿಯೆಲ್ಲ ನಾನಾ ಯೋಚನೆಗಳು ತಲೆ ಒಳಗಡೆ. ಅಮ್ಮನ ಕೂರಿಸಿ ಪೂಜೆ ಮಾಡೋರು ಸರ್ವೇ ಸಾಮಾನ್ಯ ಅದೇ ಥರನೇ, ಹೌದಲ್ವಾ? ಹಾಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇನ್ನು ಕೆಲವರು ನಾನಾ ಕಾರಣಗಳಿಂದ ಅಮ್ಮನ ಕೂರ್ಸೋಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಯೋಚನೆ ಮಾಡಬೇಡಿ. ಒಂಥರ ಯೋಚನೆ ಆಗುತ್ತೆ, ಒಂಥರ ಸಂಕಟ ಆಗುತ್ತೆ, ನೋವಾಗುತ್ತೆ, ದುಃಖ ಬರುತ್ತೆ. ವರ್ಷ ವರ್ಷ ಅಮ್ಮನ ನಾವು ಕೂರಿಸ್ಬಿಟ್ಟು ಈ ವರ್ಷ ಆ ಥರ ಆದಾಗ ಹೇಳ್ಕೊಳಕ್ಕಾಗಲ್ಲ, ಹೆಣ್ಮಕ್ಳಿಗೆ ಅಷ್ಟು ನೋವಾಗುತ್ತೆ ಗೊತ್ತಾ? ಆದರೆ ಭಯ ಪಡೋ ಅಂಥ ಅವಶ್ಯಕತೆ ಇಲ್ಲ. ಖಂಡಿತ ಹದಿನೈದನೇ ತಾರೀಕು ಒಳ್ಳೆ ಸಮಯ ಇದೆ. ಖಂಡಿತ ಗೋಧೂಳಿ ಲಗ್ನದಲ್ಲಿ ಅಥವಾ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಖಂಡಿತ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೇ ಕೇಳಿದ್ರಿ, ಅಕ್ಕ ಹದಿನೈದನೇ ತಾರೀಕು ನಾನೇನು ಕಳ ಕಳಸನ ಕೂರಿಸ್ತೀನಿ, ಅದು ಹದಿನಾರನೇ ತಾರೀಕು ಶನಿವಾರ ಬರುತ್ತೆ. ಶನಿವಾರ ಎಷ್ಟು ಗಂಟೆಗೆ ನಾವು ಕಳಸವನ್ನು ಕದಲಿಸ್ಬೇಕು ಅಂತ ನೀವು ಶನಿವಾರ ಕಳಸ ಕದಲ್ಸೋ ಬದಲು ಶುಕ್ರವಾರ ನೈಟು ಮಲ್ಕೋಬೇಕಾದ್ರೆ ಆರತಿ ಎಲ್ಲ ಮಾಡಿ ಒಂದು ಸ್ವಲ್ಪ ಕಳಸವನ್ನು ಕದಲ್ಸೋದು ಅಂದರೆ ಏನು ಗೊತ್ತಾ, ಕಳಸನ ಆ ಕಡೆ ಈ ಕಡೆ ತಿರುಗಿಸ್ಲೂಬಾರ್ದು. ಅದು ಕಳಸದಲ್ಲಿರೋ ಒಂದು ಸ್ವಲ್ಪ ಹೂವನ್ನು ತೆಗೆದು ಇಟ್ಟರೆ ಸಾಕು, ಅಥವಾ ಒಂದು ಸ್ವಲ್ಪ ಮುಟ್ಟಿ ಹ ಒಂದು ಸ್ವಲ್ಪ ಟಚ್ ಮಾಡಿದ್ರು ಸಹ ಕಳಸ ಒಂಚೂರು ಅಲುಗಾಡಿದ್ರೆ ಸಾಕು, ಕಳಸವನ್ನು ಕದಲಿಸ್ದಂಗೆ ಲೆಕ್ಕ. ರಾತ್ರಿ ಮಲ್ಕೋಬೇಕಾದ್ರೆ ಕಳಸವನ್ನು ಕದಲಿಸ್ಬಿಟ್ಟು ಮಲ್ಕೊಳ್ಳಿ. ಕೆಲವ್ರಿಗೆ ಶನಿವಾರ ಕದ ಕಳಸವನ್ನು ಹೊರಗಡೆ ಹಾ ಎರ್ಚಿ ಎರ್ಚೋ ತೆಗೆಯೋದಕ್ಕೆ ಇಷ್ಟಪಡೋದಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಇಲ್ಲ ನಾನು ಶನಿವಾರ ಶನಿವಾರ ಆದರೂ ಪರವಾಗಿಲ್ಲ, ನಾವು ಕ ಕಳಸನ ಅನ್ನೋದೇ ತೆಗಿತೀವಿ ಅನ್ನೋದಾದರೆ ಶನಿವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ಒಂದು ಸಣ್ಣದಾಗಿ ಒಂದು ನೈವೇದ್ಯ ಮಾಡಿ ಇಟ್ಬಿಟ್ಟು ಪೂಜೆ ಮಾಡಿ ಮಾಮೂಲಿ ಮಂಗಳಾರತಿ, ಗಂಧದ ಕಡ್ಡಿ ಮಂಗಳಾರತಿ, ಧೂಪ ದೀಪ ಎಲ್ಲ ಮಾಡಾದಮೇಲೆ, ಅಮ್ಮ ನನ್ನ ಮನೆಗೆ ಬಂದಿದೀಯ, ತುಂಬ ಖುಷಿಯಾಯಿತು, ನನಗೆ ಒಳ್ಳೇದು ಮಾಡು, ಮುಂದಿನ ಸಲಿನೂ ಇದೇ ಥರ ಯಾವುದೇ ರೀತಿ ತೊಂದರೆ ಇಲ್ಲದೇ ಒಳ್ಳೇದು ಮಾಡ್ಕೊಂಡು ಹೋಗು ಅಂತ ಕೇಳ್ಕೊಳ್ಳಿ. Thank you ಹೇಳಿ, ಧನ್ಯವಾದಗಳು ಹೇಳಿ, ಏನಾದರೂ ತಪ್ಪಾಗಿರೋ ಕ್ಷಮೆ ಕೇಳಿ, ಕೇಳಿಬಿಟ್ಟು ಮುಂದಿನ ಸಲ ಬಾ ಅಂತ ಕೇಳಿಕೊಂಡು ನನ್ನ ಬೇಡಿಕೆನ ಈಡೇರಿಸು ಅಂತ ಹೇಳಿ ಕೇಳಿಕೊಂಡು ಅಮ್ಮನ್ನ ಬೇಡ್ಕೊಡಿ.
ಬೇಡ್ಕೊಡ್ಬೇಕಾದ್ರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಒಳಗಡೆ ಇಲ್ಲ ಐದೂವರೆ ಒಳಗಡೆ ನೀವು ಕಲಸವನ್ನು ಕದಲಿಸ್ಕೋಬೋದು. ಅರ್ಥ ಆಯ್ತಾ? ಬನ್ನಿ ಇವಾಗ ಸೋಯಾ ಚಂಕ್ಸ್ ಹಾಕಿ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಚಕ್ಕೆ ಲವಂಗ ಕುಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಜೊತೆಗೆ ಸೋಂಪನ್ನು ಹಾಕ್ಕೊಂಡಿದ್ದೀನಿ. ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರೋದು, ಒಂದು ಹಾಗೆ ಟೊಮೊಟೊ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ನ ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಕುದಿಸಿ ಚೆನ್ನಾಗಿ ಹಿಂಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಹಾಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ, ಪೇಸ್ಟ್ ಮಾಡಿಕೊಂಡು. ಅಕ್ಕಿನೂ ಸಹ ನೆನೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿ ಇದೆ, ಅದನ್ನು ನೆನೆ ಹಾಕಿಟ್ಕೊಂಡು ಒಲೆ ಮೇಲೆ ಪಾತ್ರೆ ಇಟ್ಟು ಮಾಮೂಲಿ ಸ್ವಲ್ಪ ಎಣ್ಣೆ ಬಿಟ್ಟು ಕುಟ್ಟಿಟ್ಕೊಂಡಿರೋ ಚಕ್ಕೆ ಲವಂಗ ಸೋಂಪನ್ನು ಹಾಕಿ ಬಾಡಿಸ್ಕೊಂಡು ಅದಾದಮೇಲೆ ಈರುಳ್ಳಿ ಹಾಕೋ ಬಾಡಿಸ್ಕೊಳ್ತೀನಿ, ಟೊಮೊಟೊ ಹಾಕ್ಕೊಂಡು ಬಾಡಿಸ್ಕೊತೀನಿ. ಬಾಡಿಸ್ಕೊಂಡೆಲ್ಲ ಆದಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಇವಾಗ ಸೋಯಾ ಚಂಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಇವಾಗ ಈ ಟೈಮಲ್ಲಿ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ ಟೊಮೊಟೊ ಬೇಯೋದಕ್ಕೆ ಅಂತ. ಈ ಟೈಮಲ್ಲಿ ನಾನು ಸೋಯಾ ಚಂಕ್ಸ್ ಹಾಕಿ ಹುರಿಯೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ ಅಂತ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ಖಾರಕ್ಕೆ, ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಹಾಗೆ ಕಾ ನಾನು ನೆನೆಸಿಟ್ಟಿರೋ ಅಕ್ಕಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅಳತೆಗೆ ತಕ್ಕಷ್ಟು ನೀರನ್ನು ಬಿಸಿ ನೀರು ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಹುರಿತಾ ಇದ್ದಂಗೆ ಶುಂಠಿ ಬೆಳ್ಳುಳ್ಳಿನ ನಾನೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಅದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಟೊಮೊಟೊ ಹಾಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ ಹಾಕೋದ್ರಿಂದ ಅದರಲ್ಲಿರೋ ರಾ ಸ್ಮೆಲ್ ಹೋಗೋದಿಲ್ಲ, ಆಯಿತಾ? ಇವಾಗ ಅಳತೆಗೆ ತಕ್ಕಷ್ಟು ನೀರು ನೀರನ್ನು ಹಾಕಿ ಒಂದು ಮುಕ್ಕಾಲು ಭಾಗ ಬೆಂದಿರುತ್ತೆ, ನೋಡ್ತಾ ಇದ್ದೀರಲ್ಲ. ಈ ಅಳತೆ ಬೇಯಿಸ್ಕೊಳ್ತೀನಿ ನಾನು, ಮುಚ್ಚಳ ಮುಚ್ಚಿದಿರ. ಅದಾದ ಮೇಲೆ ಮುಚ್ಚಳ ಮುಚ್ಚಿ ಒಂದು ವಿಸಲ್ ಅಥವಾ ಎರಡು ವಿಸಲ್ ತರಿಸ್ಕೊಟ್ಟು ಅಂದರೆ ತರಿಸ್ಕೊತು ಅಂದರೆ soya chunks tomato bath ready ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಬೇಕು ಅಂದರೆ ಕೊ ಪುದೀನನೂ ಸೇರಿಸ್ಕೋಬೋದು ನೀವು ಇಲ್ಲಿಗೆ. ಜೊತೆಗೆ ಮೊಸರು ಬಜ್ಜಿ ಜೊತೆಗೆ ಸೂಪರಾಗಿರತ್ತೆ, ಆಯಿತಾ? ಆಗಲೇ ಮಾತಾಡ್ತಾಯಿದೆ ಅಲ್ವಾ ಅಮ್ಮನ ಬಗ್ಗೆ, ಅಮ್ಮನ ಬಗ್ಗೆ ಮಾತಾಡ್ತಾ ಇದ್ದೆ. ಅಮ್ಮನಿಗೆ ಒಂದು thank you ಹೇಳಿ, ನನ್ನಿಂದ ತಪ್ಪಾಗಿದೆ ಕ್ಷಮೆ ಕ್ಷಮಿಸಮ್ಮ ಅಂತ ಕೇಳಿಕೊಂಡು ಕದಲಿಸಿ, ಯಾವುದೇ ರೀತಿಯಾಗಿ ತೊಂದರೆ ಆಗೋದಿಲ್ಲ. ಆಮೇಲೆ ಕಳಸದಲ್ಲಿರೋ ನೀರನ್ನು ಇಡೀ ಮನೆಗೆ ಪ್ರೋಕ್ಷಣೆ ಮಾಡಿ. ನಿಮ್ಮ ಮನೆಯಲ್ಲಿ ನೀವು ಬೀರು ಬೀರು ಒಳಗಡೆ ಇಟ್ಟಿರ್ತೀರಲ್ವ ಒಡವೆದು ದುಡ್ಡೊಂದು, ಅದಕ್ಕೆಲ್ಲನೂ ಅಮ್ಮಂದು ಕಳಸದಲ್ಲಿರೋ ನೀರನ್ನೆಲ್ಲನೂ ಹಾಕಿ. ಆಮೇಲೆ ನಿಮ್ಮ ಮನೇಲಿರೋ ದವಸ ಧಾನ್ಯಗಳು ನಿಮ್ಮ ಹಳ್ಳೀಲಿ ಏನಾದರೂ ಇತ್ತು ಅಂದರೆ ಮೂಟೆ ಮೂಟೆಗಳಿಗೂ ಒಂದು ಹೂವು ತಗೊಂಡು ಅದ್ರಲ್ಲಿ ಅದ್ದಿ ನೀರನ್ನು ಎರ್ಚ್ಕೊಳ್ತಾ ಬನ್ನಿ. ಸ್ನಾನದ ಮನೆ ಏನಾರು ಇತ್ತು ಅಂತಂದರೆ, ಅಂದರೆ ಕಡಾಯಿ ಇತ್ತು ಅಂದರೆ ಕಡಾಯಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಥವಾ ತೊಟ್ಟಿ ಕಟ್ಸಿದ್ರೆ ಸ್ವಲ್ಪ ತೊಟ್ಟಿ ನೀರು ಹಾಕಿ. ಇಲ್ಲ ನಮ್ಗೆ ಏನೂ ಇಲ್ಲ ಪಾತ್ರೆಯಲ್ಲಿ ನೀರು ಕಾಯಿಸ್ಕೊಂಡು ಉಯ್ಕೊಳ್ಳೋದು ಅಂದರೆ ಸ್ವಲ್ಪ ಪಾತ್ರೆಯಲ್ಲಿ ಎಲ್ಲರೂ ಸ್ನಾನ ಮಾಡಬೇಕಾದ್ರೆ ಕಳಸದಲ್ಲಿರೋ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲರಿಗೂ ಸ್ನಾನ ಆದ ಮೇಲೆ ಹೊರಗಡೆ ನೀರನ್ನು ತೆಂಗಿನ ಮರಕ್ಕೋ ಯಾವುದಕ್ಕೋ ಉಳಿದಿರೋ ನೀರನ್ನು ಹಾಕ್ಬೋದು. ಮನೆ ಒಳಗಡೆ ಬರ್ ಬರಬೇಕಾದ್ರೆ ಅದು ಖಾಲಿ ಚೊಂಬನ್ನು ತಗೊಂಡು ಬರಬೇಡಿ, ನೀರನ್ನು ತುಂಬಿಸ್ಕೊಂಡು ಯಾವ ಜಾಗದಲ್ಲಿ ಕಳಸ ಕೂರಿಸಿರ್ತೀರಲ್ವ ಆ ಜಾಗಕ್ಕೆ ಆ ಚೊಂಬನ್ನು ಇಡಿ. ಯಾವುದೇ ಕಾರಣಕ್ಕೂ ಖಾಲಿ ಖಾಲಿ ಚೊಂಬನ್ನು ಬಿಡೋದಕ್ಕೆ ಹೋಗಬೇಡಿ, ತುಂಬ ಒಳ್ಳೆಯದಾಗುತ್ತೆ. ದಯವಿಟ್ಟು Thank you ಹೇಳೋದನ್ನು ಮರಿಬೇಡಿ, ಸಾರಿ ಕೇಳೋದನ್ನು ಮರಿಬೇಡಿ, welcome ಮುಂದಿನ ವರ್ಷಕ್ಕೆ ನಿಮಗೆ welcome ಅಂತ ಹೇಳೋದನ್ನು ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ. ಹಾಗೇ ಇನ್ನು ಹಬ್ಬ ಹರಿದಿನ ಎಲ್ಲ ಮುಗಿತಾ ಬಂದು ಶುರು ಆಗ್ತಾ ಇದೆ ಇವಾಗ ಅಲ್ವಾ? ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ. ಹೆಣ್ಮಕ್ಳು ಕೆಲವೊಂದು ತಪ್ಪನ್ನು ಮಾಡ್ತೀವಿ. ಈ ವೇಸ್ಟೇಜ್ ಅಂತ ಏನಿರುತ್ತೋ, ಹರಿದೋಗಿರೋದು, ಬೇಡದೇ ಇರೋ ಬಟ್ಟೆಗಳನ್ನು ಒಂದು ಗಂಟು ಮೂಟೆ ಕಟ್ಬಿಟ್ಟು, ಆಮೇಲೆ ಪಾತ್ರೆಗಳು ಅಷ್ಟೇ, ಬೇಡದೇ ಇರೋ ತೂತಾಗಿರೋ ಪಾತ್ರೆ ಪಾತ್ರೆಗಳು, ತಗ್ಗತ್ತಿರೋ ಪಾತ್ರೆಗಳನ್ನೆಲ್ಲ ಒಂದು ಮೂಲೆಯಲ್ಲಿ ಹಾಕ್ಬಿಡ್ತೀವಿ. ಅಯ್ಯೋ ಬಿಡು, ಹಬ್ಬ ಮುಗ್ದಾದ್ಮೇಲೆ ಅದನ್ನ ಗುಜರಿ ಅವನಿಗೆ ಕೊಟ್ಟರಾಯ್ತು, ಇದನ್ನು ಯಾರಾದರೂ ಬಟ್ಟೆ ತಗೊಂಡೋಗಕ್ಕೆ ಬರ್ತಾರೆ, ಇಲ್ಲ ಯಾವ್ದಾರ ಆಶ್ರಮಕ್ಕೋ ಯಾರಿಗಾರ ಕೇಳಿದವ್ರಿಗೆ ಕೊಟ್ಬಿಡೋಣ ಅಂತ ಇಡ್ತೀವಿ. ಇಡೋದನ್ನು ಪರವಾಗಿಲ್ಲ, ಇಡಬಹುದು, ಅದು ಯಾವ ರೀತಿ ತೊಂದರೆ ಆಗೋದಿಲ್ಲ. ಆದರೆ ಮನೆಯಲ್ಲಿ ನಾವು ಪೂಜೆ ಪುನಸ್ಕಾರ ವಾರಗಳನ್ನು ಮಾಡ್ತೀವಿ, ಆಯ್ತಲ್ವಾ? ಅದು ಖಾಲಿ ಜಾಗ ಆಗಿದ್ರೇನೋ ಅಥವಾ ಖಾಲಿದು ಯಾವುದೋ ಒಂದು ಮನೆ ಇದೆ, ಎಕ್ಸ್ಟ್ರಾ ಮನೆ ಇದೆ, ಅಲ್ಲಿ ಇಟ್ಬಿಡೋಣ ಅಂತಂದ್ರೂ ಪರವಾಗಿಲ್ಲ. ಅದನ್ನ ನಮ್ಮ ಮನೆ ಒಳಗಡೆನೇ ನಾವು ಇಟ್ಕೊಳ್ತೀವಿ. ಮನೇನ ಕ್ಲೀನ್ ಮಾಡಿದಾಗ ನಮ್ಮ ಬೇಡದಿರೋ ವಸ್ತುನ ಹೊರಗಡೆ ಹಾಕಬೇಕು ಅಂದ್ರೆ ಹಾಕ್ಬಿಡ್ಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮೂಲೆಯಲ್ಲಿ ಮುಡ್ಕಲ್ಲಿ ಇಟ್ಕೋಬೇಡಿ. ಇಟ್ಕೊಳ್ಳೋದ್ರಿಂದ ಮನೆಗೆ ಸ್ವಲ್ಪ ದರಿದ್ರ ಜಾಸ್ತಿ, ಕೆಟ್ಟದ್ದು ಅಂತನ್ನೋದು ಅಷ್ಟು ಸುಲಭವಾಗಿ ಹೋಗೋದಿಲ್ಲ, ಆಯಿತಾ? ಆ ಸರಿ, ಎಲ್ಲನೂ ಹಾಕ್ತೀರಾ, ಡಸ್ಟ್ಬಿನ್ಗೆಲ್ಲನೂ ಹಾಕ್ತೀರಾ, ಎಲ್ಲ ಆಗುತ್ತೆ. ಹಬ್ಬದ ದಿನವೂ ಬರುತ್ತೆ. ಹಬ್ಬದ ದಿನ ಬಂದಾಗ ಸರಿ, ಹಬ್ಬ ಎಲ್ಲನೂ ಮಾಡ್ತೀರಾ, ಊಟನೂ ಮಾಡ್ತೀರಾ, ಎಲ್ಲನೂ ಮಾಡ್ತೀರಾ. ಸ್ನಾನ ಮಾಡಾದಮೇಲೆ ಸ್ನಾ ಹಬ್ಬದ ದಿನ ನಾವೇನು ವರಮಹಾಲಕ್ಷ್ಮಿ ಹಬ್ಬ ಅಂತಲ್ಲ, ಯಾವುದೇ ಹಬ್ಬಗಳಲ್ಲಾದ್ರೂ ಸ್ನಾನ ಮಾಡಿರೋ ಬಟ್ಟೆನ ಕಷ್ಟ ಆಗಲಿ ಸುಖ ಆಗಲಿ ಸಂಜೆ ತನಕ ಆ ಬಟ್ಟೆನ ವಾಶ್ ಮಾಡಾಕ್ಬಿಡಿ. ಯಾವುದೇ ಕಾರಣಕ್ಕೂ ಆ ಬಟ್ಟೆನ ಇಟ್ಕೊಳ್ಳೋಕೆ ಹೋಗಬೇಡಿ. ನಾನು ಆಲ್ರೆಡಿ ಸುಮಾರು ಒಂದು ಆರು ತಿಂಗಳ ಹಿಂದೆ ಈ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಮಾತಾಡಿದ್ದೀನಿ ಇದೇ ವಿಚಾರನ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಯಾವುದೇ ಒಂದು ಅಮಾವಾಸ್ಯೆ ಹುಣ್ಣಿಮೆ ನಾನು ಪೂಜೆ ಮಾಡಿದ್ದೀನಿ. ನಾನು ಕೆಲವ್ರ ಮನೆಯಲ್ಲಿ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಬಟ್ಟೆ ವಾಶ್ ಮಾಡೋ ಅಂಥ ಅಭ್ಯಾಸ ಇದೆ, ಆಯಿತಾ? ಕೆಲವ್ರ ಮನೆಗಳಲ್ಲಿ ವಾರಕ್ಕೊಂದ್ಸಲ ಬಟ್ಟೆ ವಾಶ್ ಮಾಡೋ ಅಂಥದ್ದು ಅಭ್ಯಾಸ ಇದೆ. ದಯವಿಟ್ಟು ಹಬ್ಬಗಳಲ್ಲಿ, ವಾರಗಳಲ್ಲಿ, ಮನೆ ದೇವರ ವಾರಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬಟ್ಟೆ ಕೊಳೆ ಬಟ್ಟೆಗಳನ್ನು ಮನೆಯಲ್ಲಿ ಇಟ್ಕೋಬೇಡಿ. ಸಂಜೆ ಐದು ಗಂಟೆ ಒಳಗಡೆನೆ ಬಟ್ಟೆನ ವಾಶ್ ಮಾಡಾಕಬೇಕು. ಇನ್ನೂ ಕೆಲವರು ಏನು ಮಾಡ್ತಾರೆ, ಬಟ್ಟೆನ ನೆನೆ ಹಾಕ್ಬಿಡ್ತಾರೆ, ನಾಳೆ ಬೆಳಿಗ್ಗೆ ಎದ್ದು ವಾಶ್ ಮಾಡ್ತಾರೆ. ಎಷ್ಟು ಕೆಟ್ಟದ್ದು ಮನೆಗೆ ಅಂತಂತಂದರೆ, ನೆಗೆಟಿವ್ ಎನ್ ನೆಗೆಟಿವ್ ಎನರ್ಜಿನ ನಾವಾಗಿ ನಾವೇ ರಾರಾ ಬಾಬಾ ಅಂತ ಕರೆದಂಗೆ ಆಗ್ಬಿಡುತ್ತೆ. ಇದರಿಂದ ನಿಮಗೆ ಎದುರಿಸೋ ಕೆಪಾಸಿಟಿ ಇದ್ದರೆ ಮಾತ್ರ ಈ ಮಾತನ್ನು ಹಂಗೆ ತೆಗೆದಾಕ್ಬಿಡಿ, ನನ್ನ ಮಾತನ್ನು ಕಿವಿಗೊಡಬೇಡಿ. ಇಲ್ಲ ನನಗೂ ಸ್ವಲ್ಪ ಭಯ ಭಕ್ತಿ ಅನ್ನೋದಿದೆ, ನಿಮ್ಮ ಮಾತನ್ನು ಕೇಳ್ತೀನಿ ಅನ್ನೋರಾದರೆ ಈ ವಿಡಿಯೋನ ನೋಡಿ ಈ ಮಾತನ್ನು ಕೇಳಿಸ್ಕೊಳ್ಳಿ, ಓಕೆನಾ? ನಾವಾಗಿ ನಾವೇ ನಾವೇ ನೆಗೆಟಿವ್ನ ನಾವು ಮನೆಯೊಳಗಡೆ ಕರೆದಂಗೆ ಆಗುತ್ತೆ. ಏನಾಗೋದಿಲ್ಲ. ಎಲ್ಲ ಕಳಸ ಎಲ್ಲ ಪೂಜೆ ಇಟ್ಟು ಎಲ್ಲ ಕಳಸ ಎಲ್ಲ ಮುಗಿ ಪೂಜೆ ಇಟ್ಟು ಮಾಡ್ತೀರಾ, ಹಬ್ಬ ಹರಿದಿನಗಳಲ್ಲಿ ಎಲ್ಲ ಮಾಡಿರ್ತೀರ, ಉಂಡಿ ತಿಂದು ಎಲ್ಲ ಆಗಿರುತ್ತೆ. ಒಂದು ಮೂರು ಗಂಟೆ ಮೂರುವರೆ ಅಷ್ಟೊತ್ತಿಗೆ ನೀವು ಬಟ್ಟೆ ವಾಶ್ ಮಾಡಿಬಿಟ್ರೆ ಸಾಕು. ಇಲ್ಲ ನಾ ಎಲ್ಲರಿಗೂ ರಜಾ ಇದ್ದೇ ಇರುತ್ತೆ, ಇಲ್ಲ ನಾನು ಡ್ಯೂಟಿಗೆ ಹೋಗ್ತೀನಿ ಅನ್ನೋದು ಅನ್ನೋದಾದರೆ ದಯವಿಟ್ಟು ಐದು ಗಂಟೆ ಒಳಗಡೆ ಸಾಧ್ಯವಾದಷ್ಟು ಬಟ್ಟೆ ವಾಶ್ ಮಾಡೋದು ಕಲ್ತ್ಕೊಳ್ಳಿ. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಬಟ್ಟೆನ ವಾಶ್ ಮಾಡೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಕೊಳೆ ಅಂತ ಅನ್ನೋದು ಏನಿದೆಯೋ ಅದು ದರಿದ್ರ ಅನ್ನೋದಲ್ಲ, ಲಕ್ಷ್ಮೀ ಸ್ವರೂಪ.
ಸಂಜೆ ಆರು ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ಕಸ ಗುಡಿಸ್ಬಾರ್ದು, ತಲೆ ಬಾಚಬಾರ್ದು, ಕನ್ನಡಿನಲ್ಲಿ ಹೆಣ್ಮಕ್ಳು ಮುಖ ನೋಡಬಾರ್ದು, ಕೊಳೆ ಬಟ್ಟೆಗಳನ್ನು ಒಗಿಬಾರ್ದು, ಅಥವಾ ಹೊಸ ಬಟ್ಟೆಗಳನ್ನಾಗಲಿ ಅಥವಾ ಕೊಳೆ ಆಗದೇ ಇರೋ ಬಟ್ಟೆಗಳನ್ನಾಗಲಿ ಒಗಿಬಾರ್ದು, ಹೊರಗಡೆ ಬಟ್ಟೆಗಳನ್ನು ಒಣಗಾಕಬಾರ್ದು, ಇದರಿಂದ ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ನೆನಪಲ್ಲಿಟ್ಕೊಳ್ಳಿ, ನಮ್ಮ ಮೈಯಲ್ಲಿರೋ ಕೊಳೆ, ನಮ್ಮ ನಮ್ಮ ಬಟ್ಟೆಯಲ್ಲಿರೋ ಕೊಳೆಯಿಂದ ದ ಕೆಲವೊಂದು ತಂತ್ರ ಕುತಂತ್ರಗಳನ್ನು ಮಾಡ್ಬೋದು. ನಮ್ಮ ಮೈಯಲ್ಲಿರೋ ಕೊಳೆ ಮತ್ತು ಬಟ್ಟೆಯಲ್ಲಿರೋ ಕೊಳೆಗೆ ಅಷ್ಟು ಶಕ್ತಿ ಇರುತ್ತೆ. ನಮ್ಮ ಬಟ್ಟೆಯಲ್ಲಿರೋ ಕೊಳೆ, ನಮ್ಮ ಮೈಯಲ್ಲಿರೋ ಕೊಳೆ ಲಕ್ಷ್ಮೀ ಸ್ವರೂಪ. ಕೆಲವರು ನಿಮ್ಮನ್ನು ನಿಮಗೆ ಗೊತ್ತಿಲ್ಲ ಸ್ನೇಹಿತರೆ, ಅಮಾವಾಸ್ಯೆ ಹುಣ್ಣಿಮೆ ಹಿಂದಿನ ದಿನ ಸ್ನಾನ ಮಾಡ್ತಾರೆ. ಮೈಯೆಲ್ಲ ತಿಕ್ಕಿ ತೊಳ್ಕೊಂಡು, ತಲೆ ಅಚ್ಚುಕಟ್ಟ ಸೀಗೆಕಾಯೆಲ್ಲ ತಿಕ್ಕಿ ತೊಳ್ಕೊಂಡು ಸ್ನಾನ ಮಾಡ್ಕೊಳ್ತಾರೆ. ಅಮಾವಾಸ್ಯೆ ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಸುಮ್ಮನೆ ಹಾಗೆ ನೀರು ಬಿಟ್ಕೊಂಡು ಬಂದ್ಬಿಡ್ತಾರೆ, ಮುಖ ಮುಖ ತೊಳ್ಕೊಂಡು ಹಲ್ಲು ಬ್ರಷ್ ಮಾಡಿ. ಕಾರಣ ಏನು ಗೊತ್ತಾ? ಲಕ್ಷ್ಮಿ ಹೋಗ್ತಾಳೆ ಅಂತ. ತುಂಬ ತಿಳಿದಿರೋರು, ತುಂಬ ಬುದ್ಧಿವಂತರು ಈ ಕೆಲಸ ಮಾಡ್ತಾರೆ. ಖಂಡಿತ ನೀವು ಕೇಳಿ ನೋಡಿ, ಆಯಿತಾ? ಎನಿವೆ ಎಲ್ಲರಿಗೂ ಮತ್ತೊಂದು ಸಲ ಮಗದೊಂದು ಸಲ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ದೇವಿ. ದೇವಿ ಹತ್ರ ಫಸ್ಟ್ ಕೇಳ್ಕೊಳ್ಳೋದು ಏನು ಗೊತ್ತಾ? Thank you. ಅದಾದಮೇಲೆ ಸಾರಿ ಕೇಳಿ, ಯಾಕೆಂದರೆ ಎಷ್ಟೋ ತಪ್ಪುಗಳನ್ನು ನಮ್ಮ ಕೈಯಿಂದ ಮಾಡಿಬಿಟ್ಟಿರ್ತೀವಿ. ನೈವೇದ್ಯ ಮಾಡಬೇಕಾದ್ರೆ ಬಾಯಿಗೆ ಬಟ್ಟೆ ಕಟ್ಕೊಂಡು ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಎಷ್ಟೋ ಜನ ಮನೇಲೇ ಬಾಯಿಗೆ ಬಟ್ಟೆ ಕಟ್ಕೊಂಡು ನೈವೇದ್ಯ ಮಾಡ್ತಾರೆ ಅಮ್ಮನಿಗೆ. ಅಮ್ಮನಿಗೆ ಅಭಿ ಒಂದು ಅರ್ಚನೆ ಮಾಡ್ಬೇಕಾದ್ರೆ ನಮ್ಮ ಹುಗುಳು ಎಲ್ಲಿ ಹಾರುತ್ತೋ ಅಂತಂದ್ಬಿಟ್ಟು ಬಾಯಿಗೆ ಮಾಸ್ಕ್ ಹಾಕೊಂಡು ಒಂದು ಅಮ್ಮನ ಸ್ತೋತ್ರವನ್ನು ಹೇಳೋದು ಎಲ್ಲನೂ ಮಾಡ್ತಾರೆ. ಈ ಈ ಥರ ಕಟ್ಟುನಿಟ್ಟಾಗಿ ಪಾಲನೆ ಮಾಡೋರು ಎಷ್ಟೋ ಜನ ಇರ್ತಾರೆ. ನಮಗೆ ತಿಳಿದೇ ಇರೋ ಎಷ್ಟೇ ಏನೇ ಕಟ್ಟುನಿಟ್ಟ ಮಾಡಿದ್ರು ತಿಳಿದೇ ಇರೋ ನನಗೆ ನಮಗೇ ಗೊತ್ತಿರೋದಿಲ್ಲ, ಎಷ್ಟೋ ತಪ್ಪುಗಳು ನಡೆದೋಗಿರುತ್ತೆ. ನಮ್ಮ ಮನುಷ್ಯರಲ್ವೇನ್ರಿ ಅಲ್ವಾ? ಹಂಗಾಗಿ ಅಮ್ಮನೊಂದು ಸಾರಿ ಕೇಳಿ. ನೀವೆಷ್ಟು thanks ಹೇಳ್ತೀರಾ, ಎಷ್ಟು ಸಾರಿ ಕೇಳ್ತೀರಾ, ನೆಕ್ಸ್ಟ್ ವರ್ಷಕ್ಕೆ ನೀವೇನು ಒಂದು ಕೋರಿಕೆನ ಇಟ್ಟಿದ್ರೋ ಅದು ಖಂಡಿತ ನೆರವೇರುತ್ತೆ. ದಯವಿಟ್ಟು ಮುಖ್ಯವಾಗಿರೋದು ಒಂದೇ ಒಂದು ಕೋರಿಕೆ ಅಮ್ಮನ ಹತ್ರ ಇಡಿ. ನಾಲ್ಕು ಐದು ಕೋರಿಕೆಗಳನ್ನು ತ ದಯವಿಟ್ಟು ಇಡೋಕೆ ಹೋಗ್ಬೇಡಿ. ಇನ್ನು ಹಬ್ಬ ಇದೆ ಅಲ್ವಾ, ಶುಕ್ರವಾರ ಹಬ್ಬ ತಾನೇ ಇರೋದು. ದಯವಿಟ್ಟು ಶುಕ್ರವಾರ ತನಕ ತುಂಬ ಟೈಮ್ ಇದೆ ಇನ್ನು. ಯೋಚನೆ ಮಾಡಿ, ಚೆನ್ನಾಗಿ ಯೋಚನೆ ಮಾಡಿ. ಮುಖ್ಯವಾಗಿ ಏನು ಬೇಕು ಏನು ಬೇಕು ಮನೆ ಕುಟುಂಬಕ್ಕೆ ಮುಖ್ಯವಾಗಿ ಏನು ಬೇಕು, ಎಲ್ಲ ಗಂಡ ಹೆಂಡತಿ ಮಕ್ಕಳು ಅತ್ತೆ ಮಾವ ಎಲ್ಲರಿಗೂ ತುಂಬ ಮುಖ್ಯವಾಗಿರೋದು, ತುಂಬ ಇಂಪಾರ್ಟೆಂಟ್, ಅದು ಆಗಲೇಬೇಕು, ಬೇಕೇ ಬೇಕು ಅನ್ನೋವಂಥದ್ದನ್ನು ಅಮ್ಮನ ಹತ್ರ ಹೇಳಿ. ಖಂಡಿತ ಸಕ್ಸಸ್ ಅಂತೂ ಖಂಡಿತ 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 ಮಾಡೇ ಮಾಡ್ತಾರೆ. ಅರ್ಥ ಆಯ್ತಲ್ಲ? ಕಳಸವನ್ನು ಯಾವ ರೀತಿ ಕದಲಿಸ್ಬೇಕು ಅಂತಲೂ ಹೇಳಿದ್ದೀನಿ. ಎರಡನೇ ಶನಿವಾರ ಶುಕ್ರವಾರ ಕಳಸ ಕೂರಿಸೋರಿಗೆ ಕಳಸವನ್ನು ಕೂರಿಸಿ ತೆಗೆದ ಮೇಲೆ ಕಳಸದ ನೀರನ್ನು ಏನು ಮಾಡಬೇಕು ಅಂತಲೂ ಹೇಳಿದ್ದೀನಿ. ದಯವಿಟ್ಟು ಕಳಸದ ನೀರನ್ನು ಕೆಲವರು ತೆ ಕಳಸ ತೆಗೆದು ತಕ್ಷಣ ತಗೊಂಡೋಗಿ ಬಾವಿ ಒಳಗಡೆ ಹಾಕ್ಬಿಡ್ತಾರೆ, ಇಲ್ಲ ಯಾವ್ದಾರ ಗಿಡಕ್ಕೆ ಹಾಕ್ಬಿಡ್ತಾರೆ. ಹ್ಞೂ ಹ್ಞೂ ಆ ಥರ ಮಾಡಬೇಡಿ. ಒಂದೇ ಒಂದು ಹೂವು ಹಳ್ಳ ತಗೊಂಡು ಅದರೊಳಗಡೆ ಇಟ್ಕೊಂಡು ಕೈಯಲ್ಲಿ ಹಜ್ಜಿ ಎಲ್ಲ ಕಡೆ ಎರಚಿ, ಮೂ ಮನೆ ಮೂಲೆ ಮೂಲೆಗೂ ಸ್ನಾ ಬಾತ್ರೂಮು ಟಾಯ್ಲೆಟ್ ಬಿಟ್ಟು ಇನ್ನೆಲ್ಲ ಮನೆ ಒಳಗಡೆ ಮೂಲೆ ಮೂಲೆನೂ ಎರಚಿ, ನಮ್ಮ ಮುಂಬಾಗಿಲಿರುತ್ತಲ್ವಾ, ಆ ಮುಂಬಾಗಿಲಿನ ಹೊರಗಡೆ ನಾವು ಹೊಸ್ಲು ಇದೆಯಲ್ಲ ನೋಡಿ, ಹೊಸ್ಲು ಮೇಲ್ಗಡೆ ಕೆಳಗಡೆ ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ.
ಆಮೇಲೆ ಮನೆ ಬೀರುನೂ ಬಿಡೋಕೆ ಹೋಗಬೇಡಿ. ನಿಮ್ಮ ಮನೆ ಒಳಗಡೆ ಗಲ್ಲಾಪೆಟ್ ಇದೆಲ್ಲ ಇರುತ್ತಲ್ಲ, ಆ ಸೀಕ್ರೆಟ್ ನಾವು ಕಬೋರ್ಡ್ ಒಳಗಡೆ ಲಾಕರ್ ಮಾಡಿಸ್ಕೊಂಡಿದ್ದೀವಲ್ಲ, ಅದು ಒಡವೆಗಳಿಗೆ, ದುಡ್ಡಿಗೆ, ನೀವು ಮುಖ್ಯವಾಗಿ ಹೆಣ್ಮಕ್ಳು ಪರ್ಸ್ಗೆ, ಅದಕ್ಕೆಲ್ಲ ಒಂದು ಪ್ರೋಕ್ಷಣೆ ಮಾಡ್ತಾ ಬನ್ನಿ. ಆಮೇಲೆ ಸ್ನಾನಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಒಳ್ಳೆ ಅಷ್ಟಾದರೂ, ಒಂದು ಅರ್ಧ ಗ್ಲಾಸ್ ಅಷ್ಟಾದರೂ ನೀರನ್ನ ಮಿಕ್ಸ್ ಮಾಡಿ ನೀವೇ ಕೊಡಿ, ಆಯಿತಾ? ಇಲ್ಲ ಅಂತಂದರೆ ಎಲ್ಲ ಒಂದು ದೊಡ್ಡ ತೊಟ್ಟಿ ಕಟ್ಟಿದ್ದೀವಿ ಅದರಲ್ಲೇ ಅಂತ ಅಂದರೂ ಪರವಾಗಿಲ್ಲ. ಇನ್ನೂ ಕೆಲವ್ರಿಗೆ ಡೌಟ್ ಇರುತ್ತೆ, ಸಂಪಿಗೆ ಹಾಕಿದ್ರೆ ಅಥವಾ ನಾವು ಸ್ನಾನ ಮಾಡಿದ್ರೆ ಆ ಸ್ನಾನ ಮಾಡ್ಕೊಂಡಿರೋ ನೀರು ನಾವು ಸುಸು ಮಾಡಿದಾಗ ಅಂದರೆ ಅಕಸ್ಮಾತ್ ಲೆಟ್ರಿನ್ ಮನೆಗೆ ಹೋಗಲ್ವಾ, ಚರಂಡಿಗೆ ಹೋಗಲ್ವಾ ಅಂತಂತ. ಚರಂಡಿಗೆ ಹೋಗೋದಕ್ಕೂ ಮುನ್ನ ನಮ್ಮ ತಲೆಗೆ ಆಶೀರ್ವಾದ ಪಡೆದೇ ಹೋಗೋದು, ಅದು ಆಶೀರ್ವಾದ ಕೊಟ್ಟು ಹೋಗೋದು, ನಮ್ಮ ನಮಗೆ ಕೊಟ್ಟು ಹೋಗೋದು, ಪಡೆದಲ್ಲ ಸಾರಿ, ಕೊಟ್ಟು ಹೋಗೋದು, ಆಶೀರ್ವಾದನ ಮಾಡಿ ನಮ್ಮ ದೇಹದಿಂದ ಹೋಗೋದು. ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಬಾಯಿಗೆ ಮುಕ್ಕಳಿಸ್ತೀವಿ ಅಲ್ವಾ, ಆಗ ನೀರು ಹಾಕಿರ್ತೀವಿ, ಬಾಯಿ ನೀರು ಹಾಕಿದ್ರೆ ಎಂಜಲಾಗಲ್ವಾ ಅಂತೀವಿ. ಅಮ್ಮನ ಪ್ರಸಾದನ ಎಂಜಲು ಅಂತ ಯಾಕೆ ಅಂದ್ಕೊಳ್ತೀರಾ? ಎಂಜಲು ಆಗೋದಿಲ್ಲ. ಅಮ್ಮನ ಪ್ರಸಾದನ ನಾವು ತಿಂತೀವಿ, ಅದು ನಮ್ಮ ಹೊಟ್ಟೆ ಮೂಲಕ ಮತ್ತೆ ಮಲ ಆಗಿ ಹೊರಗಡೆ ಬರುತ್ತೆ, ಅದು ನಾವು ಹಂಗನ್ನೋಕ್ಕಾಗಲ್ಲ. ಮೊದಲು ನಮ್ಮ ಶರೀರಕ್ಕೆ ಬಿದ್ದ ಮೇಲೆ ಅದ್ರ ಬಗ್ಗೆ ಯಾವುದೇ ರೀತಿ ತಲೆ ಕೆಡಿಸ್ಕೊಂಬೇಡಿ. ಒಂದು ಸಿಂಟೆಕ್ಸ್ಗೆ ಹಾಕೋ ಬದಲು ಸ್ನಾನ ಮಾಡೋದಕ್ಕೆ ಒಂದು ಬಕೆಟ್ ನೀರು ಹಾಕೋತಿರಲ್ವ, ಆ ನೀರಿಗೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಉಳಿದಿರೋ ನೀರನ್ನು ತುಳಸಿ ಕಟ್ಟೆಗೆ ಮಾತ್ರ ಹಾಕ್ಲಿಕ್ಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ತೆಂಗಿನ ಮರ, ಬಾಳೆ ಮರ, ಬಾವಿ ಇವಕ್ಕೆ ಹಾಕೋಕೆ ನೋಡಿ, ಆಯಿತಾ? ತುಳಸಿ ಕಟ್ಟೆ ಯಾ ಇಲ್ಲ ನನ್ನ ಕೈಲಿ ಆಗಲ್ಲ ಹೊರಗಡೆ ಅಂತ ಒಂದು, ಈಗ ಬೆಂಗಳೂರು ಕಡೆ ಎಲ್ಲ ಇಲ್ಲ ಅಂಥವ್ರು ಏನು ಮಾಡಿ ಅಂದರೆ ಒಂದು ಪಾಟಲ್ಲಿ ಮಣ್ಣು ಇಟ್ಕೊಂಬಿಡಿ. ಆ ಮಣ್ಣು ನೀರೇನು ಹಾಕಕ್ಕೆ ಹೋಗ್ಬೇಡಿ. ಆ ಮಣ್ಣು ಇಟ್ಕೊಂಡು ನೀಟಾಗಿ ಈ ಕಳಸದಲ್ಲಿರೋ ನೀರನ್ನು ಹಾಕಿ. ಎರಡೆರಡು ಕಳಸವನ್ನು ಯಾವುದೇ ಕಾರಣಕ್ಕೂ ಕೂರಿಸೋಕೆ ಹೋಗ್ಬೇಡಿ. ಆ ಕಳಸಕ್ಕೆ ಕಡ್ಡಿ ಕಟ್ಟೋದಂತೆ, ದಾರ ಕಟ್ಟಿ, ಆ ಕಳ ಕೆಳಗಡೆ ಒಂದು ಕಳಸ, ಮೇಲ್ಗಡೆ ಒಂದು ಕಳಸ ಇಟ್ಟು ಅಮ್ಮನಿಗೆ ಎಲ್ಲ ಸೀರೆ ಎಲ್ಲ ಉಡ್ಸೋದು ಖಂಡಿತ ತುಂಬಾ ಭಿನ್ನ ಆಗುತ್ತೆ. ಅಮ್ಮನ ಬೇಕಾಗಿರೋದಿಷ್ಟೇ ಅಪ್ಪ, ಒಂದು ತಟ್ಟೆ, ಅದರಲ್ಲಿ ಅದಕ್ಕೆ ಒಂದು ಒಂದು ಐದು ಇಡಿ ಅಕ್ಕಿ, ಅಮ್ಮನಿಗೆ ಒಂದು ಚೊಂಬು, ಕಳ ಕಳಸದೊಳಗಡೆ ಏನು ಬೇಕಾದರೂ ನೀವು ಹಾಕ್ಕೊಳ್ಳಿ, ಐದು ವೀಳ್ಯದೆಲೆ, ಒಂದು ತೆಂಗಿನಕಾಯಿ, ಒಂದು ಗೆಜ್ಜೆ ವಸ್ತ್ರ, ಇಷ್ಟಿದ್ರೆ ಸಾಕು. ಅಮ್ಮನ ಕಲ್ಲೇನೆ ವರಮಹಾಲಕ್ಷ್ಮಿ ಬಂದಂಗೆನೆ ಸೀರೆ ಉಡಿಸಿ ಅಷ್ಟೊಂದು ಅದಕ್ಕೆಲ್ಲ ಎರಡು ಮೂರು ಕಡ್ಡಿ ಎಲ್ಲ ಕಟ್ಟಿ ಮಾಡಿದ್ರೆ ಖಂಡಿತವಾಗ್ಲೂ ಅಮ್ಮನಿಗೆ ಉಸಿರು ಕಟ್ಟಿಸ್ದಂಗೆ. ಯಾವತ್ತೂ ಎರಡೆರಡು ಕಳಸವನ್ನು ಕೂರಿಸ್ಬಾರ್ದು, ಕೆಳಗಡೆ ಒಂದು ಮೇಲ್ಗಡೆ ಒಂದು ಕೂರಿಸಾದ್ಮೇಲೆ ನೀವು ಅಮ್ಮನಿಗೆ ಶೃಂಗಾರ, ಅಮ್ಮನ ನಮ್ಮ ಕೂರಿಸ್ತೀವಿ ಅಂತ ಹೇಳ್ತೀರಾ, ತುಂಬ ತಪ್ಪಾಗುತ್ತೆ. ಎಷ್ಟೋ ಸಲ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಕೆಳಗಡೆ ಒಂದು ಕಳಸ ಮೇಲೆ ಕಳಸನೂ ಇಡಬೇಡಿ, ಒಂದು ಚೊಂಬಲ್ಲಿ ಅಮ್ಮನ ಕೂರಿಸ್ಬಿಡಿ ದಯವಿಟ್ಟು. ನಿಮ್ಗೆ ಅಷ್ಟೂ ನಾಲ್ಕು ಜನಕ್ಕೆ ತೋರಿಸ್ಕೋಬೇಕು ನನಗೆ ಅಂತ ಅನ್ನೋ ಆಸೆ ಇದ್ದರೆ ನೀವು ಹೆಂಗೆ ಬೇಕಾದ್ರೂ ಶೃಂಗಾರ ಮಾಡಿ, ಅಮ್ಮನ ಮಾತ್ರ ಒಂದು ಚೊಂಬಿಂದ ಕೂರಿಸಿ ಅಮ್ಮನ ಕರೆದು ಅಮ್ಮನಿಗೆ ಅಲ್ಲಿ ನೈವೇದ್ಯ ಇಟ್ಟು ಆಮೇಲೆ ಹೆಂಗೆ ಬೇಕಾದ್ರೂ ಬೇರೆ ಕಡೆ ಒಂದು ಕಡೆ ಶೃಂಗಾರ ಮಾಡಿ ಬಂದವ್ರಿಗೆಲ್ಲ ತೋರಿಸ್ಕೊಂಡು ಹೋಗಿ, ಬೇಡ ಅಂತ ಅನ್ನೋದಿಲ್ಲ.
ಅರ್ಥ ಆಯ್ತಲ್ಲ? ನೆನಪಲ್ಲಿ ಇಟ್ಕೊಳ್ಳಿ, ಜೋಪಾನ. ವರಮಹಾಲಕ್ಷ್ಮಿ ಹಬ್ಬ ಮಾಡ್ಬೇಕಾದ್ರೆ ಭಿನ್ನಗಳಾಗುತ್ತೆ, ದೃಷ್ಟಿ ಆಗುತ್ತೆ ಅಮ್ಮನಿಗೆ. ಮ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ನೋವುಗಳಾಗ್ಬೋದು, ಕಣ್ಣೀರಾಗ್ಬೋದು, ಸಂಕಟಗಳಾಗ್ಬೋದು. ಹಬ್ಬ ಮಾಡಾದ್ಮೇಲೆ ಹಿಂಗಾಯ್ತು ಹಂಗಾಯ್ತು ಅಂತ ಕೊರಗಬೇಡಿ. ಅಮ್ಮ ನಿಮ್ಮನ್ನು ಪರೀಕ್ಷೆ ಮಾಡೋಕ್ಕೋಸ್ಕರನೇ ಈ ಥರ ಮಾಡ್ತಾ ಇದ್ದಾಳೆ ಅಂದ್ಕೊಳ್ಳಿ. ಅಮ್ಮನ ಮೊದಲು ಸಾರಿ ಕೇಳಿ, thank you ಹೇಳಿ, welcome ಅಂತ ಹೇಳಿ. ಅರ್ಥ ಆಯ್ತಲ್ಲ? ಖಂಡಿತವಾಗ್ಲೂ ಮುಂದಿನ ವರ್ಷದ ಅಷ್ಟು ವರ್ಷದೊಳಗಡೆ ನಿಮ್ಗೆ ಏನು ಅಂದ್ಕೊಂಡಿರ್ತೀರೋ ಅದೆಲ್ಲವೂ ಆಗುತ್ತೆ. ನೆನಪಿರಲಿ. ಪ್ರತಿಯೊಂದು ವಿಚಾರಗಳು ನಾನು ಒಂದು ವಾರದಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ. ವಿಡಿಯೋ ಗೊತ್ತಿಲ್ಲ ಅಂದರೆ ಎಲ್ಲ ವೀಡಿಯೋನೂ ನೋಡ್ಕೊಂಬನ್ನಿ, ಒಂದು ವಾರದಿಂದ ಗೊತ್ತಾಗುತ್ತೆ. Thank you.